ಹಲೋ, ನಮಸ್ತೆ ಎಲ್ಲರಿಗೂ. Welcome to my YouTube channel. ಇವತ್ತು ನಾನು ನಿಮಗೆ ಮನೆಯಲ್ಲೇ ತೊಗೊಂಡಿರೋ ಎಮ್ಮೆ ಹಾಲು ತೊಗೋತಾ ಇರ್ತೀವಿ ನಾವು, ಡೈಲಿ ತೊಗೊತೀವಿ. ಆ ಹಾಲಿನಿಂದ ಬೆಣ್ಣೆ ಹೆಂಗೆ ತೆಗಿಯೋದು ಅಂತ ನಿಮ್ಗೆ ತೋರಿಸ್ಕೊಡ್ತೀನಿ. ನಾವು ಹೊರಗಿನ ತುಪ್ಪ ತಿನ್ನೋಕ್ಕಾಗಲ್ಲ ನಮಗೆ, ಅದು ಎಷ್ಟು ಮಟ್ಟಿಗೆ ಸರಿಯಾಗಿರುತ್ತೋ ಗೊತ್ತಿಲ್ಲ, ಬಟ್ ಅದನ್ನು ತಿನ್ನಲ್ಲ ನಾವು. ನಮಗೆ ಮನೆಯಲ್ಲೇ ಮಾಡಿರೋ ಬೆಣ್ಣೆಯಿಂದಲೇ ನಾವು ಊಟ ಮಾಡೋದು. ಅದಕ್ಕೋಸ್ಕರನಾದರೂ ನಾನು ಮನೆಯಲ್ಲಿ ಬೆಣ್ಣೆ ತೆಗಿತೀನಿ. ನೋಡಿ, ಒಂದು ಲೀಟ್ರ್ ಹಾಲಿಗೆ ಇಷ್ಟು ಬೆಣ್ಣೆ ಕೆನೆ ಬರುತ್ತೆ ಮೇಲುಗಡೆ. ಒಂದು ಲೀಟ್ರ್ ಹಾಲಿಗೆ ಇಷ್ಟು ಕೆನೆ ನೋಡಿ. ಅಷ್ಟು ಗಟ್ಟಿ ಏನಿರಲ್ಲ ಹಾಲು, ಮೀಡಿಯಮ್ ಆಗಿರ್ತವೆ. ಆದರೂ ಇದರಲ್ಲಿ ಕೆನೆ ಬರುತ್ತೆ. ಇದು ನೋಡಿರಿ, ತೆಗೆದಿಟ್ಟಂಥ ಕೆನೆ. ನಾನು ಒಂದು ವಾರ ಸ್ವಲ್ಪ ಹೆಪ್ಪು ಹಾಕಿ ಮೊಸರು ಹಾಕಿ ಇದರಲ್ಲಿ ಡೈಲಿ ಇದಕ್ಕೆ ಕೆನೆ ತೆಗಿತೀನಿ. ವಾರದಾಗ ಒಂದೆರಡು ಸರಿ ಇದಕ್ಕೆ ಸ್ವಲ್ಪ ತಿಳಿ ಮೊಸರು ಸ್ವಲ್ಪ ತಿಳಿ ಮೊಸರು ಹಾಕಿರ್ತೀನಿ. ಯಾಕಂದರೆ ಬೆಣ್ಣೆ ಚೆನ್ನಾಗಿ ಬರ್ತೈತಿ. ಅದರಲ್ಲಿ ಹುಳಿ ಅಂಶ ಇರೋದ್ರಿಂದ ತುಪ್ಪ ಎಷ್ಟು ಸ್ಮೆಲ್ ಚೆನ್ನಾಗಿ ಬರ್ತೈತಿ ಕಾಸಿದ ಮೇಲೆ. ಮತ್ತು ತುಪ್ಪ ಎಷ್ಟು ದಿವಸ ಇಟ್ಟರೂ ಕೆಡಲ್ಲ ಅದು. ಬೆಣ್ಣೆನೂ ನೀವು ಸುಮಾರು ದಿವಸ ಇಟ್ಟರೆ ಕೆಡಲ್ಲ. ನೀವು ಬರೇ ಹಾಲಿನಿಂದ ಕೆನೆ ತೆಗೆದಂತಹ ಹಾಲಿನಿಂದ ನೀವು ಬೆಣ್ಣೆ ತೆಗೆದ್ರೆ ಅದು ನೋಡಿ, ನೀವು ಒಂದು ನಾಲ್ಕೈದು ದಿವಸ ಇಟ್ಟರೂ ವಿಷ ಬಂದುಬಿಡುತ್ತೆ ಆ ಬೆಣ್ಣೆ. ಮತ್ತು ತುಪ್ಪನೂ ಅಷ್ಟು ಸ್ಮೆಲ್ಲು ಅದು ಚೆನ್ನಾಗಿರಲ್ಲ, ತುಂಬ ದಿವಸ ಇಡೋಕ್ಕಾಗಲ್ಲ. ಸ್ವಲ್ಪ ಮೊಸರು ಹಾಕೋದ್ರಿಂದ ನೀವು ಎಷ್ಟು ದಿವಸ ಬೇಕಾದರೂ ಇಟ್ಕೋಬೋದು. ಇವಾಗ ನೋಡಿ, ನಾನು ಕೆನೆನೇ ತೆಗಿತಾ ಇದ್ದೀನಿ. ಹಾಲು ಈ ಥರ ಬಸಿದ್ಬಿಟ್ಟು, ಹಾಲು ಈ ಥರ ಬಸಿದು ಬರೀ ಕೆನೆ ತೆಗೀರಿ. ಅಷ್ಟೇನು ದಪ್ಪಾಗಿಲ್ಲ ಕೆನೆ, ಪರವಾಗಿಲ್ಲ. ನಾನು ಒಂದು ವಾರಕ್ಕೆ ಒಂದು ಕೆ ಜಿ ಅಂತೂ ಆರಾಮ, ತಿಂಗಳಿಗೆ ತಿಂಗಳಿಗೆ ಒಂದು ಕೆ ಜಿ ಬೆಣ್ಣೆ ಬಂದೇ ಬರುತ್ತೆ ತಿಂಗಳಿಗೆ. ವಾರಕ್ಕೊಂದು ಪಾವು ಕೆ ಜಿ ಆರಾಮ್ಸೆ ತೆಗಿಬೋದು. ನೋಡಿ, ನಾವು ಅದು ತೆಗಿಯೋದ್ರಲ್ಲೇ ಎಲ್ಲ ಒಡೆದು ಪಿಸರಾಗುತ್ತೆ. ಅಷ್ಟು ಗಟ್ಟಿ ಇವಾಗ ಕೊಡಲ್ಲ ನೋಡಿ ಯಾರು ಹಾಲು. ಹಾಗಾಗಿ ಪರವಾಗಿಲ್ಲ, ಆದ್ರೂ ತಕ್ಕೋಬೋದು. ಇದನ್ನು ಫ್ರಿಜ್ಜಲ್ಲಿ ಇಟ್ಬಿಡೋದು. ಮತ್ತು ತಿರ್ಗಾ ನಾಳೆ ತೆಗೆದು ಅದನ್ನು ಕೆನೆ ಎಲ್ಲ ಇದರಲ್ಲಿ ಸಂಗ್ರಹ ಮಾಡಿ ಕೆನೆ ಇದರಲ್ಲಿ ಹಾಕಿಬಿಟ್ಟು ಮತ್ತು ಮುಚ್ಚಿ ಫ್ರಿಜ್ಜಲ್ಲಿ ಇಡ್ತೀನಿ. ನಾವು ಯಾವಾಗ ನನಗೆ ಅದನ್ನು ತೆಗಿಬೇಕು ಅನ್ನಿಸುತ್ತೋ, ವಾರಕ್ಕೊಂದು ಸರಿನೋ ಇಲ್ಲ ಒಂದು ಟೆನ್ ಡೇಸಿಗೆ ಒಂದು ಸರಿನೋ ಅದನ್ನು ತೆಗೆದು ಫ್ರಿಜ್ಜಿಂದ ಹೊರಗಿಡ್ತೀನಿ. ಅದನ್ನು ಒಂದು ತ್ರೀ ಅವರ್ಸ್ ಹೊರಗಿಡಬೇಕು. ನಾವು ಬೆಣ್ಣೆ ತೆಗಿಯೋದಕ್ಕಿಂತ ಬಿಫೋರು ನಾವು ತೆಗೆದ ತಕ್ಷಣವೇ ಕೋಲ್ಡ್ ಇದ್ದಾಗನೇ ಮಿಕ್ಸಿಗೆ ಹಾಕಿದರೆ ಅದನ್ನು ಬ್ಲೆಂಡ್ ಮಾಡಿದರೆ ಅಷ್ಟು ಸರಿಯಾಗಿ ಬೆಣ್ಣೆ ಬರಲ್ಲ. ನೀವು ಮೂರು ನಾಲ್ಕು ಅವರ್ ತೆಗೆದು ಅದನ್ನು ಹೊರಗಿಡಿ, ಮೂರು ಅವರ್ ಆದರೂ ಪರವಾಗಿಲ್ಲ. ತೆಗೆದಿಟ್ಟು ಆಮೇಲೆ ಅದು ನಾರ್ಮಲ್ ಟೆಂಪ್ರೇಚರಿಗೆ ಸ್ವಲ್ಪ ಬಂದಮೇಲೆ ಅದನ್ನು ನೀವು ಬೆಣ್ಣೆ ಕಡಿಯೋದ್ರಿಂದ ತುಂಬ ಬೆಣ್ಣೆ ಚೆನ್ನಾಗಿ ಬರ್ತದೆ. ತೋರಿಸ್ತೀನಿ ನೋಡಿ ನಿಮಗೆ ಯಾವ ಥರ ಅಂತ. ನಾನಿವಾಗ ಮೂರು ಅವರ್ ಬಿಡ್ತೀನಿ ಇದನ್ನು. ನಾನು ಬೆಣ್ಣೆ ಫ್ರಿಜ್ಜಿಂದ ಹೊರಗೆ ತೆಗೆದು ಒಂದು ಮೂರು ಅವರ್ ಆಯಿತು. ಮೂರು ಅವರ್ ಆಗಿದೆ. ಈಗ ಇದನ್ನು ಬ್ಲೆಂಡ್ ಮಾಡ್ತಾಯಿದ್ದೀನಿ. ನೀಟಾಗಿ ಒಂದು ಪಾತ್ರೆಗೆ ತಕ್ಕೊತಾ ಇದ್ದೀನಿ. ಸ್ವಲ್ಪ ನೀರು ಹಾಕಿ ಚೂರು ಇಷ್ಟು ಮಾಡಿಬಿಟ್ಟು ನೋಡಿ ನೋಡಿ ಆಲ್ರೆಡಿ ಆಯಿತು ಬೆಣ್ಣೆ. ನೋಡಿ, ಈ ಮಷೀನಿಗೆ ಕಚ್ಕೊಂಡಿರ್ತೈತಲ್ಲ, ಅದನ್ನೇನು ಮಾಡ್ತೀನಿ ನೋಡಿ, ಸ್ವಲ್ಪ ಇದಕ್ಕೆ ನೀರು ಹಾಕಿ ಬ್ಲೇಡಿಗೆ ಹತ್ಕೊಂಡಿರೋದೆಲ್ಲ ಬಂದುಬಿಡ್ತೈತೆ ನೋಡಿ. ಮನೆಯಲ್ಲೇ ಬೇಗ ಒಂದು ನಿಮಿಷದಲ್ಲಿ ನಾವು ತೆಗೆದುಬಿಡ್ಬೋದು. ಹೇಗೆ ಬಂದಿದೆ ನೋಡಿ ಬೆಣ್ಣೆ. ನೋಡಿ, ಒಂದು ವೀಕಿಂದು ನಾನು ಕೆನೆ ತೆಗೆದಿಟ್ಟಿದ್ದೆ ನೋಡಿ, ಎಷ್ಟು ಚೆನ್ನಾಗಿ ಘಮ ಹೇಗೆ ಬರ್ತಾಯಿದೆ ನೋಡಿ. ಇದನ್ನು ನೋಡಿ ಕ್ಲೀನಾಗಿ ಸೋಸ್ಬಿಟ್ಟು ನಿಮಗೆ ತೋರಿಸ್ತೀನಿ.
ಇದರಲ್ಲಿ ನೀವು ಅವಾಗವಾಗ ಮೊಸರು ಹಾಕಿಟ್ಟಿದ್ರೆ ಇದನ್ನು ನೀವು ಮಜ್ಜಿಗೆ ಅಂತಲೇ ಯೂಸ್ ಮಾಡ್ಕೋಬೋದು. ಮೊಸರು ಹಾಕಿಲ್ಲ ಬರೀ ನಾವು ಹಾಲು ಮ್ಯಾಗಿನ ತೆಗಿತೀವಿ ಅಂದರೆ ಅದು ಕೆಟ್ಟೋಗಿರುತ್ತೆ, ಸ್ಮೆಲ್ ಬರ್ತತೆ, ಹಾಲು ಕೂಡ ಅದು ವಿಷ ಆಗಿರ್ತತೆ. ಸ್ವಲ್ಪ ಮೊಸರು ಹಾಕಿರಬೇಕು ನೀವು ಅವಾಗವಾಗ, ಎರಡು ದಿವ್ಸಕ್ಕೊಂದು ಸಾರಿ ಮೊಸರು ಹಾಕಿ ಸ್ವಲ್ಪ ಮೊಸರಲ್ಲಿ ನೀರು ಹಾಕಿ ಮಜ್ಜಿಗೆ ಥರ ಮಾಡಿ ಅದನ್ನು ಹಾಕಿಬಿಟ್ರೆ ಮಜ್ಜಿಗೆನೂ ಬರ್ತತೆ. ಸುಮಾರು ಇದು ಒಂದು ವಾರದ್ದು ಬೆಣ್ಣೆ ನೋಡಿ ಫ್ರೆಂಡ್ಸ್. Thank you.